ಹೊನ್ನಾವರ ತಾಲೂಕಿನ ಮಂಕಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಪ್ಪತ್ತು ಪಾಯಿಂಟ್ ಎಂಟು ಎಂಟು ಕೋಟಿ ವೆಚ್ಚದ ಇಂದಿರಾಗಾಂಧಿ ವಸತಿ ಶಾಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಚಾಲನೆ ನೀಡಿದರು. ಮಂಕಿ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತ ಸುಸಜ್ಜಿತ ಕಟ್ಟಡ ರವಿವಾರ ಲೋಕಾರ್ಪಣೆಗೊಳಿಸಿದರು. ಭಟ್ಕಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶಾಸಕ ಸುನಿಲ್ ನಾಯ್ಕ್ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡುತ್ತಿದ್ದು, ಶಿಕ್ಷಣಕ್ಕೆ ಬೇಕಾದ ಸೌಲಭ್ಯಗಳನ್ನ ಬಡವರ ಮಕ್ಕಳಿಗೆ ಕಲ್ಪಿಸಿಕೊಡುತ್ತಿದ್ದಾರೆ. ಕ್ಷೇತ್ರದಲ್ಲಿ ಈಗಾಗಲೇ ಹಲವಾರು ಶಾಲಾ ಕಟ್ಟಡಗಳು, ಅಂಗನವಾಡಿ ಕಟ್ಟಡಗಳು, ಉಚಿತ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನ ಕಲ್ಪಿಸಲಾಗಿದ್ದು, ಹಳ್ಳಿ ಹಳ್ಳಿಗಳಲ್ಲಿ ವಾಸಿಸುವ ಮಕ್ಕಳಿಗಾಗಿ ಮತ್ತು ಕಡು ಬಡವರಿಗಾಗಿ ರವಿವಾರ ಕ್ಷೇತ್ರದಲ್ಲಿ ಅರವತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಲೆ ಎತ್ತಿ ನಿಂತಿರುವ ವಿವಿಧ ಕಟ್ಟಡಗಳನ್ನು ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿದರು. ವಸತಿ ಶಾಲೆಯ ಉದ್ಘಾಟನೆ ಕಾರ್ಯಕ್ರಮದ ನಿಮಿತ್ತ ವಸತಿ ಶಾಲೆಯನ್ನ ತಳಿರು ತೋರಣದ ಶೃಂಗಾರ ಮಾಡಲಾಗಿತ್ತು. ವಿದ್ಯಾರ್ಥಿನಿಯರು ಬಣ್ಣ ಬಣ್ಣದ ರಂಗೋಲಿ ಬಿಡಿಸಿ ಮೆರುಗು ನೀಡಿದ್ದರು. ಶಿಸ್ತಿನಿಂದ ಸಾಲಾಗಿ ನಿಂತು ಕಾರ್ಯಕ್ರಮವನ್ನ ಶಿಸ್ತುಬದ್ಧವಾಗಿ ನಡೆಸಿಕೊಟ್ರು. ಹೊನ್ನಾವರ ತಾಲೂಕಿನ ಎಪಿಎಂಸಿ ಕಚೇರಿಗೆ ಹೋಗುವ ಅಂದಾಜು ಮುನ್ನೂರು ಮೀಟರ್ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ರಸ್ತೆ ಸರಿಪಡಿಸಿ ಎಂದು ಹೊನ್ನಾವರ ಕರವೇ ಅಧ್ಯಕ್ಷ ಮಂಜುನಾಥ್ ಗೌಡ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಹೊನ್ನಾವರ ತಾಲೂಕಿನ ಎಪಿಎಂಸಿ ಕಚೇರಿಗೆ ಹೊನ್ನಾವರ, ಕುಮಟಾ, ಭಟ್ಕಳದ ರೈತರು ಪ್ರತಿದಿನ ಬರ್ತಾರೆ. ಇದೇ ಕಟ್ಟಡದಲ್ಲಿ ಆರ್ಟಿಒ ಕಚೇರಿ ಕೂಡ ಬಾಡಿಗೆಗೆ ಇರೋದ್ರಿಂದ ಸದಾ ಜನರ ದಟ್ಟಣೆ ಇದ್ದೇ ಇರುತ್ತದೆ. ಆರ್ಟಿಒ ಕಚೇರಿ ಕೂಡ ಹೊನ್ನಾವರ, ಕುಮಟಾ, ಭಟ್ಕಳ ಮೂರು ತಾಲೂಕು ಒಳಗೊಂಡಿರುವ ಕಾರಣ ಸಾರ್ವಜನಿಕರು ತುಂಬಿಕೊಂಡೇ ಇರ್ತಾರೆ. ಪ್ರತಿನಿತ್ಯ ಕಚೇರಿಗೆ ಬರುವ ಜನರು ಹೊಂಡಗುಂಡಿ ರಸ್ತೆಯಲ್ಲೇ ಓಡಾಟ ಮಾಡಬೇಕಾಗಿದೆ. ರಸ್ತೆಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಹೊಂಡ ಬಿದ್ದಿದ್ದು ನೀರು ತುಂಬಿಕೊಂಡಿದೆ. ಹೊಂಡದಲ್ಲಿ ನಿಂತ ನೀರಿನಲ್ಲಿ ಹೊನ್ನಾವರದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಮಂಜುನಾಥ್ ಗೌಡ ಮೀನು ಹಿಡಿಯುವಂತೆ ಗಾಳ ಹಾಕಿ ಅಣಕ ಮಾಡಿ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದ್ದಾರೆ.
ಹೊನ್ನಾವರ ಆರ್ ಟಿ ಆಫೀಸ್ ರಸ್ತೆಯಲ್ಲಿ ನೋಡಿ ಈ ತರ ಹೊಳೆ ಎಲ್ಲ ಮಾಡಿಟ್ಟಿದ್ದಾರೆ, ಜನಕ್ಕೆ ಮೀನು ಹಿಡಿಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ. ಹಾಗಾಗಿ ಇಲ್ಲಿ ಗಾಳ ಹಾಕ್ಲಿಕ್ಕೆ ಮೀನು ಹಿಡಿಲಿಕ್ಕೆ ಬಂದಿದ್ದೆ. ಹಾಗೆ ಅಲ್ಲಿ ಮೀನು ಹಿಡಿತಾ ಇದ್ದೆ. ನೋಡಿ, ಮೀನು ಸರಿಯಾಗಿ ಯಾವ್ದು ಸರಿ ಸಿಗ್ತಾ ಇಲ್ಲ.
ಸರ್ಕಾರಿ ಇಲಾಖೆಗೆ ಬರುವ ರಸ್ತೆಗೆ ಹೀಗಾದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಹೇಗಿರಬಹುದು ಎಂದು ಪ್ರಶ್ನೆ ಮಾಡಿದ್ದಾರೆ.
ನಾನು ಹೊನ್ನಾವರದ ಆರ್ ಟಿ ಒ ಕಚೇರಿ ರಸ್ತೆಯಲ್ಲಿ ಇದ್ದೀನಿ ಮತ್ತು ನಮ್ಮ ಎ ಪಿ ಎಂ ಸಿನೂ ಇಲ್ಲೇ ಇದೆ. ಇಲ್ಲಿ ಇದು ರಸ್ತೆ ಇದೆ. ರಸ್ತೆ ನೋಡಿದ್ರೆ ನಿಮ್ಗೆ ರಸ್ತೆ ಅನ್ಸೋದಿಲ್ಲ, ಹೊಳೆ ತರ ಕಾಣ್ತಾ ಇದೆ. ನಾನು ಹಿಂದ್ಗಡೆ ಕಾಣ್ತಾ ಇದ್ದಿಲ್ಲ. ತುಂಬಾ ದಿನಗಳಿಂದ, ತುಂಬಾ ವರ್ಷಗಳಿಂದ ನಾನು ಅದೇ ತರ. ಯಾಕಂದ್ರೆ ಇಲ್ಲಿ ರಸ್ತೆ ಮಾತ್ರ ಸರಿ ಇಲ್ಲ. ಈ ಆರ್ ಟಿ ಒ ಕಚೇರಿ, ಎ ಪಿ ಎಂ ಸಿ ರಸ್ತೆಯನ್ನ ಇವ್ರಿಗೆ ಯಾರಿಗೂ ಸರಿ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ತುಂಬಾ ಜನ ತುಂಬಾ ರೀತಿಯಲ್ಲಿ ಮನವಿ ಕೊಟ್ಟಿದ್ದಾರೆ, ವಿಡಿಯೋನ ಮಾಡ್ಕೊ ಮಾಡಿದ್ದಾರೆ. ಆದ್ರೂ ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಏನೋ ಸಣ್ಣ ಪುಟ್ಟ ಹೊಂಡ ಆದಾಗ ಮುಚ್ತಾರೆ, ಮತ್ತೆ ಪುನಃ ಅದೇ ರೀತಿ ಆಗ್ತದೆ. ಇಲ್ಲಿ ಯಾವುದು ನೆರಾವಳಿ ಬರುವಂತ ಪ್ರದೇಶನೂ ಅಲ್ಲ ಇದು, ತುಂಬಾ ಗುಡ್ಡ ಇದು. ಇಲ್ಲಿ ಏನು ಸಮಸ್ಯೆ ಇಲ್ಲ ರಸ್ತೆ ಮಾಡ್ಲಿಕ್ಕೆ. ಆದ್ರೂ ಇದೇ ತರ ಮಾಡ್ತಾ ಇದಕ್ಕೆ ಬರೀ ಮೇಂಟೈನ್ ದುಡ್ಡು ಹಾಕ್ತಾರ ಬಿಟ್ರೆ ರಸ್ತೆ ಸರಿಯಾಗುದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಆರ್ ಟಿ ಒ ಕಚೇರಿಗೆ ಅಥವಾ ಎ ಪಿ ಎಂ ಸಿ ಯಾರ್ಡ್ಗೆ ಬರಬೇಕಾದ್ರೆ ಇಲ್ಲಿ ಮೀನ್ ಹಿಡಿಲಿಕ್ಕೆ ಬರಬೇಕು ಅಂತ ಅನಿಸ್ತದೆ. ಯಾಕಂದ್ರೆ ಹೊಳೆನೂ ನೋಡಿ, ಹೊಳೆ ಹೊಳೆ ಆಗಿದೆ ಈಗ, ಆ ರೀತಿ ಪರಿಸ್ಥಿತಿ. ದಯವಿಟ್ಟು ನೀವು ಇದರ ಮುತುವರ್ಜಿ ವಹಿಸಿ ಇದನ್ನು ಸರಿಪಡಿಸಬೇಕು. ಸಾರ್ವಜನಿಕರಿಗೆ ನೀವು ಅಧಿಕಾರಿಗಳು ಎಲ್ಲ ಕಡೆ ಹೋಗಿ ನಮ್ಮ ಆಟೋ ಚಾಲಕರಿಗಾಗಿರ್ಬೋದು, ಟೆಂಪೋ ಚಾಲಕರಿಗಾಗಿರ್ಬೋದು, ಎಲ್ಲ ವಾಹನ ಚಾಲಕರಿಗೆ ನೀವು ಫೈನ್ ಅನ್ನ ಹಾಕ್ತೀರಿ, ಬೈಕ್ ಅವರಿಗಾಗಿರ್ಬೋದು, ಎಲ್ರಿಗೂ ಫೈನ್ ಹಾಕ್ತೀರಿ. ಆದ್ರೆ ಅವರು ಫೈನ್ ಕಟ್ಟೋಕೆ ಅಥವಾ ಏನೇ ಒಂದು ಸಮಸ್ಯೆ ಬಂದ್ರೆ ಈ ಆರ್ ಟಿ ಒ ಕಚೇರಿ ಈ ರೀತಿ ಇದೆ, ದಯವಿಟ್ಟು ಇವ್ರಿಗೊಂದು ಫೈನ್ ಹಾಕಿ. ಈಗ ರಸ್ತೆನೇ ಸರಿ ಇಲ್ಲ ಅಂದ್ರೆ ನೀವು ಬೇರೆದಕ್ಕೆಲ್ಲ ಫೈನ್ ಹಾಕ್ತೀರಲ್ಲ. ಈಗ ರಸ್ತೆ ಸರಿ ಇಲ್ಲ ಹೆಲ್ಮೆಟ್ ಹಾಕೊಳ್ಳಿ ಅಂತೀರಾ, ಇದ್ರಲ್ಲಿ ಯಾವ ಹೆಲ್ಮೆಟ್ ಹಾಕೊಂಡು ಬಿದ್ರೆ ಕಾಲ್ ಮುರ್ಕೊಳ್ಳೋದಲ್ವಲ್ಲಿ? ಇದಕ್ಕೇನು ಪರಿಸ್ಥಿತಿ ಮಾಡೋದು? ಈಗ ದೋಣಿನೂ ವ್ಯವಸ್ಥೆ ಮಾಡ್ಕೊಡಿ ಒಂದ, ಇಲ್ಲಾಂದ್ರೆ ಏನೋ ದೋಣಿ ವ್ಯವಸ್ಥೆ ಮಾಡ್ಕೊಟ್ರೆ ಅದರಿಂದ ಹೋಗಿ ಆ ಕಡೆ ಪಾಸ್ ಆಗಿ ನಾವು ಹೋಗ್ಬೋದು. ದಯವಿಟ್ಟು ಇದನ್ನು ಸರಿಯಾದ ರೀತಿಯಲ್ಲಿ ಆದಷ್ಟು ಬೇಗ ಸರಿಪಡಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಸಾರ್ವಜನಿಕರ ನೇತೃತ್ವದಲ್ಲಿ ಮತ್ತೆ ಇದಕ್ಕೆ ಹೋರಾಟವನ್ನು ಮಾಡಬೇಕಾಗ್ತದೆ.
ಪ್ರತಿದಿನ ಆರ್ಟಿಒ ಕಚೇರಿಗೆ ಮತ್ತು ಎಪಿಎಂಸಿ ಕಚೇರಿಗೆ ನೂರಾರು ಜನರು ಬರ್ತಲೇ ಇರ್ತಾರೆ. ಬಂದವರೆಲ್ಲ ಈ ಹೊಂಡಗುಂಡಿಯ ರಸ್ತೆಯಲ್ಲಿ ಓಡಾಟ ಮಾಡಬೇಕಿದೆ. ರಸ್ತೆ ಚಿಕ್ಕದಾದ್ರೂ ಜನರ ಓಡಾಟ ಇದ್ದೇ ಇರುತ್ತದೆ. ಎರಡೂ ಇಲಾಖೆಗೆ ಭಟ್ಕಳ, ಹೊನ್ನಾವರ, ಕುಮಟಾದಿಂದ ಬಂದವರೆಲ್ಲ ಪ್ರಮುಖ ರಸ್ತೆಯ ನಂತರ ಸಂಪೂರ್ಣ ಹದಗೆಟ್ಟು ಹೋದ ಸಣ್ಣ ರಸ್ತೆಯಲ್ಲಿ ಪ್ರಯಾಣಕ್ಕೆ ಪರದಾಟ ಪಡಬೇಕಾಗಿದೆ. ಈ ಹಿಂದೆ ಎಪಿಎಂಸಿಯವರು ಜಿಲ್ಲಾ ಪಂಚಾಯತ್ ಉಪವಿಭಾಗ ಸೇರಿ ಇನ್ನಿತರ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದರು. ಯಾವ ಇಲಾಖೆಯವರು ಕೂಡ ಈ ರಸ್ತೆ ಸರಿಪಡಿಸುವ ಪ್ರಯತ್ನ ಮಾಡಿಲ್ಲ. ಇದೇ ಹೊಂಡಗುಂಡಿಯ ರಸ್ತೆಯಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಜನರದ್ದಾಗಿದೆ. ಮನೆ ಮನೆಗಳಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸುವವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಇದೀಗ ಬಣ್ಣ ಬಣ್ಣದ ಬಟ್ಟೆಯಿಂದ ಅಲಂಕೃತವಾದ ರೆಡಿಮೇಡ್ ಮಂಟಪಗಳು ದಾಂಡೇಲಿ ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಬಂದಿವೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಪೆಂಡಾಲ್ಗಳನ್ನ ನಿರ್ಮಿಸ್ತಾರೆ. ಮನೆ ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸುವವರಿಗೆ ಮಂಟಪ ಮಾಡೋದೇ ದೊಡ್ಡ ಖರ್ಚು. ವಾರಗಳಿಂದ ಮಂಟಪ ತಯಾರಿಯಲ್ಲಿಯೇ ಕೆಲವರಿರ್ತಾರೆ. ಆದ್ರೆ ಇದೀಗ ಕೆಲಸವೂ ಕಡಿಮೆ, ಖರ್ಚು ಕಡಿಮೆ ಎನ್ನುವ ರೀತಿಯಲ್ಲಿ ರೆಡಿಮೇಡ್ ಮಂಟಪಗಳು ಮನೆ ಮನೆಯಲ್ಲಿ ಗಣಪತಿ ಪ್ರತಿಷ್ಠಾಪಿಸುವವರಿಗೆ ಅನುಕೂಲ ಮಾಡಲು ಮಾರಾಟಕ್ಕೆ ಬಂದಿವೆ. ಈ ಮಂಟಪಗಳನ್ನ ಬಣ್ಣ ಬಣ್ಣದ ಬಟ್ಟೆಗಳಿಂದ ಸಿದ್ಧಪಡಿಸಲಾಗಿದ್ದು ಅದನ್ನ ಆಕರ್ಷಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ರೆಡಿಮೇಡ್ ಮಂಟಪಗಳನ್ನ ಮಹಾರಾಷ್ಟ್ರ, ಮುಂಬೈಗಳಿಂದ ತರಲಾಗಿದ್ದು ಅವುಗಳನ್ನ ಇಲ್ಲಿ ಅದರ ಗುಣಮಟ್ಟಕ್ಕೆ ತಕ್ಕಂತೆ ದರ ನಿಗದಿಪಡಿಸಿ ಮಾರಾಟ ಮಾಡಲಾಗ್ತಿದೆ. ಎರಡು ಸಾವಿರದಿಂದ ಪ್ರಾರಂಭವಾಗುವ ಮಂಟಪಗಳು ಹತ್ತು ಸಾವಿರ ರೂಪಾಯಿವರೆಗೆ ಲಭ್ಯವಿದೆ. ಈಗಾಗಲೇ ನಗರದ ಸೋಮಾನಿ ವೃತ್ತದ ಸಂಡೇ ಮಾರ್ಕೆಟ್ ಸೇರಿದಂತೆ ಹಲವೆಡೆ ಇವುಗಳನ್ನ ಮುಂಬೈನಿಂದ ಬಂದವರು ಮಾರಾಟ ಮಾಡ್ತಿದ್ದಾರೆ. ರೆಡಿಮೇಡ್ ಬಟ್ಟೆ ಮಂಟಪವನ್ನ ಹಾಗೆ ಸರಿಯಾಗಿ ಅಚ್ಚುಕಟ್ಟಾಗಿ ಇಟ್ಟುಕೊಂಡ್ರೆ ಅದು ಮುಂದಿನ ವರ್ಷವೂ ಮತ್ತೆ ಬಳಸಲು ಸಾಧ್ಯವಾಗುತ್ತದೆ ಎನ್ನುವುದು ಅನೇಕರ ಅಭಿಪ್ರಾಯವಾಗಿದೆ. ಹಿಂದೆಲ್ಲ ಬಹುತೇಕ ಮನೆ ಮನೆಗಳಲ್ಲಿ ಗಣಪತಿಗಳನ್ನ ಪ್ರತಿಷ್ಠಾಪಿಸುವವರು ಹಾಗೂ ಬೇರೆ ಬೇರೆ ಧಾರ್ಮಿಕ ಪೂಜೆಗಳನ್ನ ಮಾಡುವವರು ಥರ್ಮಾಕೋಲ್ಗಳನ್ನ ಬಳಸಿ ಮಂಟಪಗಳನ್ನ ಸಿದ್ಧಪಡಿಸ್ತಿದ್ರು. ಬೆಂಡುಗಳಿಂದಲೇ ಬಗೆ ಬಗೆಯ ಆಕರ್ಷಕವಾದ ವಿನ್ಯಾಸವನ್ನ ರೂಪಿಸ್ತಿದ್ರು. ಆದ್ರೆ ಇದೀಗ ನ್ಯಾಯಾಲಯದ ಆದೇಶದ ಪ್ರಕಾರ ಥರ್ಮಾಕೋಲ್ ಬಳಕೆಯನ್ನ ನಿಷೇಧಿಸಲಾಗಿದೆ. ಆ ಕಾರಣಕ್ಕಾಗಿ ಈ ಬಟ್ಟೆ ಮಂಟಪಗಳು ಹೆಚ್ಚಿನ ಮಹತ್ವವನ್ನ ಪಡೆದುಕೊಳ್ತಿವೆ ಎನ್ನಲಾಗಿದೆ. ನಗರದಲ್ಲಿ ಕೆಲವರು ಈ ರೆಡಿಮೇಡ್ ಬಟ್ಟೆ ಮಂಟಪಗಳು ಸುಲಭವಾಗುತ್ತದೆ ಎನ್ನುವ ಮಾತುಗಳನ್ನ ವ್ಯಕ್ತಪಡಿಸಿದ್ರೆ, ಇನ್ನು ಹಲವರು ನಮ್ಮ ಚೌತಿ ಆಚರಣೆಗೆ ಅದು ಒಗ್ಗೋದಿಲ್ಲ, ನಮ್ಮ ಮನೆಗಳಲ್ಲಿ ನಾವೇ ಮಂಟಪ ಸಿದ್ಧಪಡಿಸಿದ್ರೆ ಅದು ನಮಗೆ ಇಷ್ಟವಾಗುತ್ತದೆ, ಅದು ನಮಗೆ ಕೆಲಸದ ಹೊರೆಯಾಗದು, ಖರ್ಚು ಹೆಚ್ಚಾಗುತ್ತದೆ ಎಂಬ ವಿಚಾರವೂ ಅಲ್ಲ. ಮಂಟಪ ತಯಾರಿಸೋದು ಒಂದು ಸಂತಸದ ಸಂದರ್ಭ, ವಾರವಿಡೀ ಮನೆಯಲ್ಲಿ ಹಬ್ಬದ ವಾತಾವರಣವಿರುತ್ತದೆ ಎನ್ನುವವರು ಇದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಮೊಸಳೆ ಬಾಯಿಗೆ ಆಹುತಿಯಾಗಿದ್ದ ದಾಂಡೇಲಿಯ ಹಳಿಯಾಳ ರಸ್ತೆಯ ಅಲೈಡ್ ಏರಿಯಾದ ಸುರೇಶ್ ವಸಂತ್ ತೇಲಿಯವರ ಮನೆಗೆ ಶಾಸಕ ಆರ್ ವಿ ದೇಶಪಾಂಡೆಯವರು ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಿಂದ ಕೊಡಮಾಡಿದ ಏಳು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನ ಮೃತ ಸುರೇಶನ ಮಡದಿಗೆ ಶಾಸಕ ದೇಶಪಾಂಡೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಆರ್ವಿ ದೇಶಪಾಂಡೆಯವರು, ದಾಂಡೇಲಿಯಲ್ಲಿ ಕಾಳಿ ನದಿಯ ಉದ್ದಕ್ಕೂ ಮೊಸಳೆಗಳಿದ್ದು ಈ ಹಿಂದೆಯೂ ಅವಘಡಗಳು ಸಂಭವಿಸಿವೆ. ಇಂಥ ಸಂದರ್ಭದಲ್ಲಿ ನದಿಗೆ ಜನರು ಇಳಿಯದಂತೆ ಮೊದಲೇ ನಿರ್ದೇಶನ ಹಾಗೂ ಎಚ್ಚರಿಕೆ ನೀಡಲಾಗಿತ್ತು. ಆದ್ರೂ ಕೂಡ ಜನರು ನೀರಿಗಿಳಿಯೋದು ಮುಂದುವರೆದಿದೆ. ಹೀಗೆ ಆಗೋದ್ರಿಂದ ಇಂತಹ ಅವಘಡಗಳು ಸಂಭವಿಸುತ್ತವೆ. ಜನರು ಕೂಡ ಎಚ್ಚರಿಕೆಯಿಂದಿರಬೇಕು ಎಂದು ಹೇಳಿ, ಹಿಂದೆ ಇದೇ ಅಲೈಡ್ ಏರಿಯಾದ ನದಿ ದಂಡೆಯಲ್ಲಿ ಕಬ್ಬಿಣದ ಬೇಲಿಗಳನ್ನ ಹಾಕಲು ಬಂದಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ವಿರೋಧಿಸಿದ್ದರು. ಇದು ಸರಿಯಲ್ಲ, ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗಿದೆ. ಜನರು ಮೀನು ಹಿಡಿಯೋದಕ್ಕೆ, ಗಾಳ ಹಾಕೋದಕ್ಕೆ, ಬಟ್ಟೆ ತೊಳೆಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ಈಜಾಡೋದಕ್ಕೆ ಅಂತ ಹೇಳಿ ಕಾಳಿ ನದಿಗೆ ಇಳಿಯೋದನ್ನ ನಿಲ್ಲಿಸಬೇಕೆಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಮಾಜಿ ಸದಸ್ಯರಾದ ಉದಯ್ ನಾಯರ್, ನಮಿತಾ ಹಳ್ದನ್ಕರ್ ಇವರುಗಳು ಮೊಸಳೆಗಾಹುತಿಯಾದ ಸುರೇಶನದು ಅತ್ಯಂತ ಬಡ ಕುಟುಂಬವಾಗಿದ್ದು ಮಕ್ಕಳು ಕೂಡ ಯಾರೂ ಉದ್ಯೋಗದಲ್ಲಿಲ್ಲ. ಹಾಗಾಗಿ ಅವರ ಮಗನಿಗಾದ್ರೂ ಕಾಗದ ಕಾರ್ಖಾನೆಯಲ್ಲಿ ಒಂದು ಉದ್ಯೋಗವನ್ನ ಕೊಡಿಸುವಲ್ಲಿ ಪ್ರಯತ್ನ ಮಾಡಬೇಕೆಂದು ಮನವಿ ಮಾಡಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದ ದೇಶಪಾಂಡೆಯವರು ನನ್ನಿಂದಾದ ಪ್ರಯತ್ನ ಮಾಡುವೆ ಎನ್ನುವ ಭರವಸೆ ನೀಡಿದ್ರು.
ಹೌದಪ್ಪ, ನನಗೆ ಆಕಿ ಹಪ್ಪಳ ಮಾಡ್ತಾಳೆ ನಿಜ, ಮಕ್ಕಳು ಕಲಿತಾರ ನಿಜ, ಹೋಗಿದ್ ಪಾಪ ನಲ್ವತ್ಮೂರು ನಲ್ವತ್ತಾರು ವರ್ಷ ಅವ ಅನ್ಯಾಯ. ಈಗ ನೀನ್ ನಾನು ಹೇಳಿ ಬೇಜಾರು ಮಾಡ್ಕೊಳ್ಬೇಡ. ಎಷ್ಟು ಸರ್ತಿ ಹೇಳಬೇಕು? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿ ಫೆನ್ಸಿಂಗ್ ಮಾಡಿದ್ವಿ, ಮುನ್ಸಿಪಾಲ್ಟಿ ಹೇಳಿ ಮಾಡಿ, ಇಲ್ಲಿ ಮಾಡಾಕ್ ಕೊಟ್ಟಿಲ್ಲ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾ, ನಗರಸಭಾ ಸದಸ್ಯ ಪ್ರೀತಿ ನಾಯರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಆರ್ಪಿ ನಾಯ್ಕ್ ಹಾಗೂ ನಗರಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.